ಪ್ರಶ್ನೆ ಒಂದು, ಅಸುರರ ಗುರುವಿನ ಹೆಸರೇನು ಮತ್ತು ಅವನ ತಪಸ್ಸಿಗೆ ಅಡ್ಡಿಪಡಿಸಲು ಪ್ರಯತ್ನಿಸಿ ನಂತರ ಅವನ ಹೆಂಡತಿಯಾದವಳ ಹೆಸರೇನು? ಉತ್ತರ: ಅಸುರರ ಗುರು ಶುಕ್ರಾಚಾರ್ಯ, ಆತನ ಹೆಂಡತಿ ಇಂದ್ರನ ಮಗಳಾದ ಜಯಂತಿ. ಪ್ರಶ್ನೆ ಎರಡು, ಭೀಷ್ಮನ ಮೇಲೆ ಸೇಡು ತೀರಿಸಿಕೊಳ್ಳಲು ತನ್ನ ಮುಂದಿನ ಜನ್ಮದಲ್ಲಿ ಶಿಖಂಡಿಯಾಗಿ ಜನಿಸಿದವಳು ಯಾರು ಮತ್ತು ಶಿಖಂಡಿಯ ತಂದೆ ತಾಯಿಯರ ಹೆಸರೇನು? ಉತ್ತರ: ಅಂಬಾ. ಶಿಖಂಡಿಯ ತಂದೆ ತಾಯಿಯರು ದ್ರುಪದ ಮತ್ತು ಪ್ರಶತಿ. ಪ್ರಶ್ನೆ ಮೂರು, ಕರ್ಣನು ಕುರುಕ್ಷೇತ್ರದ ಯುದ್ಧರಂಗವನ್ನು ಎಷ್ಟನೇ ದಿನದಂದು ಪ್ರವೇಶಿಸಿದನು? ಉತ್ತರ: ಹನ್ನೊಂದನೇ ದಿನದಂದು. ಪ್ರಶ್ನೆ ನಾಲ್ಕು, ಭೀಷ್ಮರು ದೈವ ಸಾನ್ನಿಧ್ಯವನ್ನು ಹೊಂದುವ ಮುನ್ನ ಶರಶಯ್ಯೆಯಲ್ಲಿ ಅಂದರೆ ಬಾಣಗಳ ಹಾಸಿಗೆಯಲ್ಲಿ ಎಷ್ಟು ದಿನಗಳನ್ನು ಕಳೆದರು? ಉತ್ತರ: ಐವತ್ತೆಂಟು ದಿನಗಳು. ಪ್ರಶ್ನೆ ಐದು, ಬ್ರಹ್ಮಾಂಡ ಪುರಾಣದ ಪ್ರಕಾರ ಯಾವ ಋಷಿಯು ಭಗವಾನ್ ಶಿವನ ಕೋಪದಿಂದ ಜನಿಸಿದರು ಮತ್ತು ಅವರ ತಂದೆ ತಾಯಿಯರ ಹೆಸರೇನು? ಉತ್ತರ: ದೂರ್ವಾಸ ಮುನಿ, ಅತ್ರಿಮುನಿ ಮತ್ತು ಅನಸೂಯ ದಂಪತಿಗಳ ಮಗ. ಪ್ರಶ್ನೆ ಆರು, ಸಮುದ್ರ ಮಂಥನದ ಸಮಯದಲ್ಲಿ ಹೊರಹೊಮ್ಮಿದ ಅತ್ಯಮೂಲ್ಯ ರತ್ನಾಭರಣ ಯಾವುದು ಮತ್ತು ನಂತರ ಅದನ್ನು ಯಾರು ಧರಿಸಿದರು? ಉತ್ತರ: ಕೌಸ್ತುಭಮಣಿ, ಭಗವಾನ್ ವಿಷ್ಣುವು ಧರಿಸಿದರು. ಪ್ರಶ್ನೆ ಏಳು, ದಶೋಪನಿಷತ್ಗಳಲ್ಲಿ ಈಶಾ, ಕೇನ, ಕಠ, ಮುಂಡಕ, ಮಾಂಡೂಕ್ಯ, ಪ್ರಶ್ನ, ಐತರೇಯ, ತೈತರೀಯ. ಹಾಗಾದರೆ ಉಳಿದೆರಡು ಯಾವುವು? ಉತ್ತರ: ಛಾಂದೋಗ್ಯ ಮತ್ತು ಬೃಹದಾರಣ್ಯಕ.